Aadhaar card ಇರುವ ಪ್ರತಿಯೊಬ್ಬರಿಗೂ ಕೇಂದ್ರ ಗುರುತಿನ ಚೀಟಿ ಪ್ರಾಧಿಕಾರದಿಂದ ಬಿಗ್ ಶಾಕ್. Aadhar card ಇರುವ ಎಲ್ಲರಿಗೂ ಈ ಮೂರು ಕೆಲಸ ಮಾಡುವುದು ಕಡ್ಡಾಯ. ಇತ್ತೀಚೆಗೆ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಯಾವುದೇ ಯೋಜನೆಗಳಾಗಲಿ ಅಥವಾ ನಮ್ಮ ಖಾಸಗಿ ಕೆಲಸಕ್ಕೂ ಕೂಡ ಪ್ರತಿಯೊಂದು ಆಫೀಸ್ಗಳಲ್ಲಿ ಮತ್ತು ಇಲಾಖೆಗಳಲ್ಲಿ ಮೊದಲು ಕೇಳೋದೇ ನಮ್ಮ Aadhaar card. Aadhaar card ಇಲ್ಲದೆ ಇರುವ ವ್ಯಕ್ತಿಗಳೇ ಸಿಗುವುದಿಲ್ಲ. ಪ್ರತಿಯೊಬ್ಬರೂ ಕೂಡ Aadhar card ಮಾಡಿಸಿಕೊಂಡಿರುತ್ತಾರೆ. ಯಾವುದೇ ಕೆಲಸಕ್ಕೂ ಎಲ್ಲ ಕಡೆ ಮೊದಲು ಕೇಳುವುದೇ ನಮ್ಮ Aadhar card ಆಗಿರುವ ಕಾರಣಕ್ಕೆ Aadhar card ಇರುವವರಿಗೆ ಕೇಂದ್ರದ ವಿಶಿಷ್ಟ ಗುರುತಿನ ಪ್ರಾಧಿಕಾರದಿಂದ Aadhar ಇರುವವರಿಗೂ ಮಹತ್ವದ ಮಾಹಿತಿಯನ್ನು ನೀಡಿದೆ. Aadhar card ಇದ್ದವರು ಬ್ಯಾಂಕ್ ಅಕೌಂಟ್ ಇದ್ದರೆ ತಪ್ಪದೆ ನೋಡಿ ಮತ್ತು ನಿಮ್ಮ ಬಳಿ ಮೊಬೈಲ್ ಇದ್ದರೆ ಮಿಸ್ ಮಾಡದೆ ನೋಡಿ. ದೇಶದಲ್ಲಿ ಇತ್ತೀಚೆಗೆ ಪ್ರತಿಯೊಂದು ಕೆಲಸಕ್ಕೂ Aadhar card ಬಳಕೆಯಾಗುತ್ತಿರುವ ಕಾರಣಕ್ಕಾಗಿ Aadhar card ಇರುವ ಪ್ರತಿಯೊಬ್ಬರಿಗೂ ಕೂಡ ಈ ಕೆಲಸ ಮಾಡಲು ಸೂಚಿಸಲಾಗಿದ್ದು, ಇಲ್ಲಾಂದ್ರೆ ನಿಮ್ಮ Aadhar ಕಾರ್ಡ್ನಿಂದ ಯಾವುದೇ ಪ್ರಯೋಜನಗಳನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಪ್ರತಿಯೊಬ್ಬ Aadhar ಕಾರ್ಡ್ ಇದ್ದವರು Aadhar ಕಾರ್ಡ್ ಇರುವ ನಿಮ್ಮ ಸ್ನೇಹಿತರಿಗೂ ಮತ್ತು ನಿಮ್ಮ ಸಂಬಂಧಿಕರಿಗೂ ಎಲ್ಲ ಕಡೆ ಈ ವಿಡಿಯೋವನ್ನು ಶೇರ್ ಮಾಡಿ ಈಗಲೇ ಈ ಮೂರು ಕೆಲಸವನ್ನು ಮಾಡಿಕೊಳ್ಳಲು ತಿಳಿಸಿ. ಪ್ಯಾನ್ ಕಾರ್ಡ್ನೊಂದಿಗೆ Aadhar ಲಿಂಕ್, ಆದಾಯ ತೆರಿಗೆಗೆ ಸಂಬಂಧಿಸಿದ ಕೆಲಸ ನಿಲ್ಲಲಿದೆ. ನಿಮ್ಮ ಪ್ಯಾನ್ ಕಾರ್ಡನ್ನು ಆಧಾರ್ಗೆ ಲಿಂಕ್ ಮಾಡದಿದ್ದರೆ ಆದಾಯ ತೆರಿಗೆ ಇಲಾಖೆ ನಿಮ್ಮ ಪ್ಯಾನನ್ನು ನಿಷ್ಕ್ರಿಯಗೊಳಿಸಬಹುದು. ಇದು I T R filing ಅಥವಾ ಮಾತ್ರವಲ್ಲದೆ ಬ್ಯಾಂಕಿಂಗ್, ಹೂಡಿಕೆ ಮತ್ತು ಇತರ ಹಣಕಾಸು ವಹಿವಾಟುಗಳನ್ನು ಸಹ ನಿಲ್ಲಿಸಬಹುದು. ಲಿಂಕ್ ಮಾಡಲು ನೀವು ಆದಾಯ ತೆರಿಗೆ ಇಲಾಖೆಯ ವೆಬ್ಸೈಟ್ ಅಥವಾ ಎಸ್ಎಂಎಸ್ ಸೇವೆಯನ್ನು ಬಳಸಬಹುದು. ಬ್ಯಾಂಕ್ ಖಾತೆಗೆ Aadhar ಲಿಂಕ್ ಮಾಡುವುದು ಸಬ್ಸಿಡಿ ಮತ್ತು ಡಿಬಿಟಿಯ ಪ್ರಯೋಜನಗಳನ್ನು ಪಡೆಯಲಾಗುವುದಿಲ್ಲ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ, ಆಯುಷ್ಮಾನ್ ಭಾರತ್ ಮತ್ತು ಎಲ್ಪಿಜಿ ಸಬ್ಸಿಡಿಯಂತಹ ವಿವಿಧ ಸರ್ಕಾರಿ ಯೋಜನೆಗಳನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ನೇರವಾಗಿ ಕಳುಹಿಸಲಾಗುತ್ತದೆ. ಆದರೆ ನಿಮ್ಮ ಬ್ಯಾಂಕ್ ಖಾತೆಯನ್ನು ಆಧಾರ್ಗೆ ಲಿಂಕ್ ಮಾಡಿದರೆ ಮಾತ್ರ. ಅಲ್ಲದೆ ಇದು ಬ್ಯಾಂಕಿಂಗ್ ನಿಯಮಗಳಡಿಯಲ್ಲಿ ಅಗತ್ಯವಿರುವ ಕೆವೈಸಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುತ್ತದೆ. ಪಡಿತರ ಚೀಟಿಗೆ Aadhar ಲಿಂಕ್ ಮಾಡುವುದು, ನೀವು ಉಚಿತ ಪಡಿತರ ಮತ್ತು ಸರ್ಕಾರಿ ಸಹಾಯದಿಂದ ವಂಚಿತರಾಗಬಹುದು. ನಿಮ್ಮ ಪಡಿತರ ಚೀಟಿಯನ್ನು ಆಧಾರ್ಗೆ ಲಿಂಕ್ ಮಾಡದಿದ್ದರೆ ಸಾರ್ವಜನಿಕ ವಿತರಣಾ ವ್ಯವಸ್ಥೆಯಿಂದ ಪಡೆಯುವ ಪಡಿತರವನ್ನು ನಿಲ್ಲಿಸಬಹುದು. ಈ ಲಿಂಕನ್ನು ಕಡ್ಡಾಯಗೊಳಿಸಲಾಗಿದೆ. ಇಲ್ಲಿಯವರೆಗೆ ಈ ಕೆಲಸ ಮಾಡಲು ಸಾಧ್ಯವಾಗದ ಕುಟುಂಬಗಳ ಪಡಿತರ ಚೀಟಿಯನ್ನು ಸಹ ನಿರ್ಬಂಧಿಸಬಹುದು. ಲಿಂಕ್ ಮಾಡುವ ಪ್ರಕ್ರಿಯೆಯನ್ನು ಈಗ ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಮಾಡಬಹುದು. ಈ ಪ್ರಕ್ರಿಯೆಯನ್ನು U I D A I website, bank ಶಾಖೆ ಅಥವಾ ಹತ್ತಿರದ ಸಿಎಸ್ಸಿ ಕೇಂದ್ರದಿಂದ ಪೂರ್ಣಗೊಳಿಸಬಹುದು.